ಬಡವರಿಗೆ ಸ್ಪಂದಿಸಿದ ಸಿದ್ದರಾಮಯ್ಯ ಸಾಹೇಬರಿಗೆ ಜೈವಾಗಲಿ. ಬಡವರಿಗೆ ಸ್ಪಂದಿಸಿದ ನಜೀರ್ ಅಹಮದ್ ಸಾಹೇಬರಿಗೆ ಜೈವಾಗಲಿ. ಅಭಿವೃದ್ಧಿಗೆ ಹರಿಕಾರರಾಗಿರ್ತಕ್ಕಂಥ ಶಾಸಕ ಕೊತ್ತೂರು ಮಂಜುನಾಥ್ ಅವರಿಗೆ ಜೈವಾಗಲಿ. ಬಡವರಿಗೆ ಸ್ಪಂದಿಸಿದ ಸಿದ್ದರಾಮಯ್ಯ ಸಾಹೇಬರಿಗೆ ಜೈವಾಗಲಿ. ಬಡವರಿಗೆ ಸ್ಪಂದಿಸಿದ ನಜೀರ್ ಅಹಮದ್ ಸಾಹೇಬರಿಗೆ ಜೈವಾಗಲಿ. ಅಭಿವೃದ್ಧಿಗೆ ಹರಿಕಾರರಾಗಿರ್ತಕ್ಕಂಥ ಶಾಸಕ ಕೊತ್ತೂರು ಮಂಜುನಾಥ್ ಅವರಿಗೆ ಜೈವಾಗಲಿ. ಈ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಿರುವ ಅನಿಲ್ ಕುಮಾರ್ ಅವರಿಗೆ ಜೈವಾಗಲಿ. ಬಂಧುಗಳೇ, ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥ ಉದ್ದೇಶ, ಇಲ್ಲಿ ಕಳೆದ ವಿಧಾನಸಭೆ ಚುನಾವಣೆಗೂ ಮೊದಲು ಸಿದ್ದರಾಮಯ್ಯ ಸಾಹೇಬರು ಮತ್ತು ನಜೀರ್ ಅಹಮದ್ ಸಾಹೇಬರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಕಯ್ಯೂಮಣ್ಣ ಅವರ ನೇತೃತ್ವದಲ್ಲಿ ಇಲ್ಲಿ ಬಂದು ವಿಸಿಟ್ ಮಾಡಿದ್ರು. ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ಕಯ್ಯೂಮಣ್ಣ ಅವ್ರು ಕರ್ಕೊಂಡ್ ಬಂದು ವಿಸಿಟ್ ಮಾಡಿ ಇಲ್ಲಿ ಮಳೆ ಬಂದಾಗ ಯಾವ ರೀತಿಯ ಅವಾಂತರಗಳಾಗ್ತಾ ಇದ್ದಾವೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ನೋಡ್ಕೊಂಡು ಹೋಗಿದ್ರು. ಅದಾದ್ಮೇಲೆ ಸರ್ಕಾರ ಬಂದ ಮೇಲೆ ಮೊನ್ನೆ ಒಂದು ತಿಂಗಳ ಹಿಂದೆ ಈ ಭಾಗದ ಸದಸ್ಯರನ್ನು ಎಲ್ಲರನ್ನು ಕರ್ಕೊಂಡು ಕಯ್ಯೂಮಣ್ಣವರು, ಎಲ್ಲ ಲೀಡರ್ಗಳು ಇಲ್ಲಿ ಸೇರಿರ್ತಕ್ಕಂಥ ಜಫ್ರುಲ್ ಅಣ್ಣವರು, ಜಾಫರ್ ಅಣ್ಣವರು, ಹಿದಾಯತ್ ಅಣ್ಣವರು, ಯಾರ್ಯಾರಿದ್ದಾರೆ ಎಲ್ಲ ಸದಸ್ಯರು ಸೇರಿ ನಜೀರ್ ಅಹಮದ್ ಸಾಹೇಬ್ರಿಗೂ ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬ್ರ ಗಮನಕ್ಕೆ ತಂದರು. ಮತ್ತೆ ಜಮೀರ್ ಅಹಮದ್ ಸಾಹೇಬರು ಪ್ರತ್ಯೇಕವಾಗಿ ಇದೊಂದು ಸ್ಥಳವನ್ನು ಪರಿಶೀಲನೆ ಮಾಡಬೇಕು, ಎಲ್ಲ ಸ್ಲಮ್ ಏರಿಯಾಗಳನ್ನು ನಾನು ಪರಿಶೀಲನೆ ಮಾಡ್ಬೇಕಂತ ಹೇಳಿ ಬಂದಾಗ ಕ್ಷೇತ್ರದ ಶಾಸಕರನ್ನು ಮತ್ತು MLC ಆಗಿರ್ತಕ್ಕಂಥ ಅನಿಲ್ ಅಣ್ಣ ಅವ್ರನ್ನು ಕರ್ಕೊಂಡು ಈ ಎಲ್ಲ ಸ್ಥಳ ಪರಿಶೀಲನೆಗಳನ್ನು ಮಾಡಿದಾಗ IBಯಲ್ಲಿ ನಾವೇ ಹೇಳಿದ್ವಿ, ಇದೇನಾದರೂ ಸರಿ ಹೋಗಬೇಕಾದ್ರೆ ಕನಿಷ್ಠ ಪಕ್ಷ ಇದನ್ನ ರಸ್ತೆಯನ್ನ ವಿಸ್ತರಿಸಬೇಕು, ಏನು ಈ ಡ್ರೈನ್ ಇದೆ ಡ್ರೈನನ್ನು ಮುಚ್ಚಬೇಕಾಗುತ್ತೆ, ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕಬೇಕಾಗುತ್ತೆ. ಅದೆಲ್ಲದಕ್ಕೂ ಸೇರಿ ನಾವು ಇಲ್ಲಿ ಇಂಜಿನಿಯರ್ಸ್ ಎಲ್ಲ ವೀಕ್ಷಣೆ ಮಾಡಿದಾಗ 50 ಕೋಟಿ ಬೇಕಾಗುತ್ತೆ ಅಂತ ನಾವು ಅಂದಾಜು ಮಾಡಿದ್ವಿ. ಆಮೇಲೆ IBಗೆ ಬಂದ ಮೇಲೆ ಜಮೀರ್ ಅಹಮದ್ ಸಾಹೇಬರು, ನಜೀರ್ ಅಹಮದ್ ಸಾಹೇಬರು, MLA, MLC ಎಲ್ಲರೂ ಸೇರ್ಕೊಂಡು ನೋಡಿದಾಗ ಇಂಜಿನಿಯರ್ಗಳು ಹೇಳಿದ್ರು, ಸರ್ ಇದು 50,000ಕ್ಕೆ ಮುಗಿಯೋದಿಲ್ಲ, ಕನಿಷ್ಠ ಪಕ್ಷ 90,000 ರೂಪಾಯಿ ಬೇಕಾ, 90,000, 90 ಕೋಟಿ ಬೇಕಾಗುತ್ತೆ ಅಂತೇಳಿ ಹೇಳಿದ್ರು. ನೀವು ಎಷ್ಟೇ ದುಡ್ಡಾದ್ರೂ ಕೊಡೋಕೆ ನಾನು ತಯಾರಿದ್ದೀನಿ ಅಂತೇಳಿ ಜಮೀರ್ ಅಹಮದ್ ಸಾಹೇಬರು ಹೇಳಿ, ಇವತ್ತು ಜಮೀರ್ ಅಹಮದ್ ಸಾಹೇಬರು ಕೊಟ್ಟ ಮಾತಂತೆ ನಜೀರ್ ಅಹಮದ್ ಸಾಹೇಬರು ಅದರಿಂದ ಫಾಲೋ ಅಪ್ ಮಾಡಿ ಅದ್ರ ಜೊತೆ ಎಲ್ಲವನ್ನು ಕೂಡ ಮುತುವರ್ಜಿ ವಹಿಸಿರ್ತಕ್ಕಂಥ ಮಂಜಣ್ಣ ಅವರು, ಅನಿಲ್ ಅಣ್ಣ ಅವರು, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಸೇರಿ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಸೇರಿ ಮನವಿ ಮಾಡಿದ್ದಕ್ಕೆ ಈ ಭಾಗಕ್ಕೆ ಬಹುಶಃ ಇತಿಹಾಸವನ್ನೇ ಕಂಡಿರದಷ್ಟು ಇತಿಹಾಸದಲ್ಲಿ ಒಂದೇ ಒಂದು ಕಾಲುವೆಗೆ ಇಡೀ ನಗರದಲ್ಲಿ 90 ಕೋಟಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದುವರೆಗೂ ಇಲ್ಲವೇ ಇಲ್ಲ. 90 ಕೋಟಿ ಹಣವನ್ನು ಕೊಟ್ಟು ಈ ಭಾಗವನ್ನು ಕೂಡ ಅಭಿವೃದ್ಧಿಯ ಪಥ ತಗೊಂಡು ಹೋಗ್ಬೇಕು. ಇದು ಸ್ಲಮ್ ಅಲ್ಲ, ಇದು ಕೂಡ ಮಾದರಿ ನಗರವನ್ನಾಗಿ ಮಾಡ್ಬೇಕಂತಕ್ಕಂಥ ಕನಸಿಗೆ, ನಮಗೆಲ್ಲ ಕನಸುಗಳಿಗೂ ಸಾಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು, ವಿಶೇಷವಾಗಿ ಈ ಇಲಾಖೆಯ ಖಾತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಬೋಸರಾಜ್ ಅವರು, ನಾವು ಎಲ್ಲದಕ್ಕೂ ಕೂಡ ಒತ್ತಾಗಿ ನಿಂತಿರ್ತಕ್ಕಂಥ ಜಮೀರ್ ಅಣ್ಣ ಅವ್ರಿಗೆ, ನಮ್ಮ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ, ಅನಿಲ್ ಅಣ್ಣ, ನಜೀರ್ ಅಹಮದ್ ಸಾಹೇಬರ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಸರ್ಕಾರಕ್ಕೆ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಕೂಡ ಇದಕ್ಕೆ ಮುತುವರ್ಜಿ ವಹಿಸಿದ್ದಾರೆ. ಅವ್ರಿಗೂ ಕೂಡ ಶುಭವಾಗ್ಲಿ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಮಾತು ಮುಗಿಸ್ತೀವಿ.
ನಮಸ್ಕಾರ. ಈ ದಿನ ನಾವು ಇಲ್ಲಿ ಸೇರಿರುವಂತ ಸಮಾರಂಭ ಏನು ಅಂತಂದ್ರೆ, ನಿನ್ನೆ ನಡೆದಂತ ನಂದಿ ಬೆಟ್ಟದಲ್ಲಿ ನಡೆದಂತ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಕೋಲಾರಕ್ಕೆ ಅಂತರಗಂಗೆ ಬೆಟ್ಟದಿಂದ ಹಿಡಿದು ಕೋಲಾರಮ್ಮ ಕೆರೆಯವರೆಗೆ ರಾಜಕಾಲುವೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅಂತ 90 ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಈ ಒಂದು ಹಣ ಬಿಡುಗಡೆಗೆ ಕಾರಣಕರ್ತರಾದಂತ ನಮ್ಮ ಕೊತ್ತೂರು ಮಂಜಣ್ಣ ಅವರು, ನಮ್ಮ ಅನಿಲ್ ಅಣ್ಣ ಅವರು, ನಮ್ಮ ನಜೀರ್ ಸಾಹೇಬ್ರಾದಿಯಾಗಿ, ಜಿಲ್ಲಾ ಮಂತ್ರಿ, ಉಸ್ತುವಾರಿ ಮಂತ್ರಿಗಳಾದಿಯಾಗಿ ಎಲ್ಲರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಸಿಎಂಗಾಗ್ಲಿ DCMಗಾಗ್ಲಿ ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಬಂದು ನೋಡಿ ವೀಕ್ಷಣೆ ಮಾಡಿದ ತಕ್ಷಣ ಇದೊಂದು ಹಣ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಎಲ್ಲ ನಗರಸಭೆಯ ಸದಸ್ಯರ ಪರವಾಗಿ, ನಮ್ಮ ಮುಖಂಡರ ಪರವಾಗಿ, ನಮ್ಮ ಕೋಲಾರ ಜನತೆಯ ಪರವಾಗಿ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಏನಂತಂದ್ರೆ ಬಂದು ನೋಡಿದ ತಕ್ಷಣ ಈ ಒಂದು ಇದುವರೆಗೂ ಯಾರು ಮಾಡ್ಲಿಲ್ಲ ಈ ಅನುದಾನ ಬಿಡುಗಡೆ. ಬಂದು ಹೋಗಿ ನೋಡಿ ಒಂದು ತಿಂಗಳು ಆಗ್ಲಿಲ್ಲ, ಹಾಗಾಗಿ ಅಷ್ಟು ಬೇಗ ಹಣ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಈ ಸರ್ಕಾರ ಜನಪರ ಸರ್ಕಾರ, ಬಡವರಿಗಾಗಿರೋ ಸರ್ಕಾರ. ನಮ್ಮ ಸರ್ಕಾರ ಯಾವತ್ತಿದ್ರು ಬಡ ಜನರಿಗೆ ಒಳ್ಳೇದೇ ಮಾಡುತ್ತೆ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಮ್ಮೆಲ್ಲರ ಕೋಲಾರ ಜನತೆ ಪರವಾಗಿ ನಮ್ಮ ಸರ್ಕಾರಕ್ಕೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಕೈ ಮಾಡಿ.